ಉತ್ತರ ಬರೋ ಮುಂಚೆ ಹೇಗೆ ಮಾತಾಡ್ತೀರಿ ನೀವು?
ಡೆತ್ ನೋಟು ಪೂರ್ಣ ಪ್ರಮಾಣದಲ್ಲಿ ಓದ್ಲಿಕ್ಕೆ ತಯಾರಿಲ್ಲ ಸಚಿವರು.
ಉತ್ತರ ಆಯ್ತು, ಈಗ ಉತ್ತರ ಹೇಳಿ.
ವಾಲ್ಮೀಕಿ ಅಧ್ಯಕ್ಷ ಎರಡನ್ನೂ ಮುಚ್ಚಿ ಹಾಕೋ ಕೆಲಸ.
ಉತ್ತರ ನೋಡಿ, ಅಲ್ಲಿ ಡಾಕ್ಯುಮೆಂಟ್ ಅದು ಹಾಗೆ ಇರ್ತದೆ, ಅದನ್ನ ಯಾರು ಕೂಡ ಚೇಂಜ್ ಮಾಡ್ಲಿಕ್ಕೆ ಆಗುದಿಲ್ಲ.
ಹಾ, ಇದು ಗೊತ್ತಾಗ್ಬೇಕು.
ಈಗ C B I S I T ತನಿಖೆ ನಡೀತಾ ಇದೆ, ತನಿಖೆ ನಡೀಲಿ.
ನೀವು ನೀವು ಉತ್ತರ ಕೇಳಕ್ ಆಗದೆ ಹೋದ್ರೆ ಇಲ್ಲ
ಈಗ ಇಲ್ಲಿ ಉತ್ತರ ಕೇಳಿ ಫಸ್ಟ್ ಏನಂತ ಹೇಳಿ.
ನಮಗೆ ಅವಕಾಶ ಕೊಡಬೇಕು,
ಮಾನ್ಯ ಅಧ್ಯಕ್ಷರೇ, ಈ ತರ ಆದ್ರೆ ಉತ್ತರ ಕೊಡಕ್ಕಾಗಲ್ಲ.
ಉತ್ತರ ಕೊಡ್ಬೇಕಲ್ಲ, ಈಗ ಉತ್ತರ ಕೇಳಿ ನೀವು.
ನಾವು ಸಾಧ್ಯನೇ ಇಲ್ಲ.
ಫೋನ್ ಕನ್ವರ್ಸೇಷನ್ ಕೊಡ್ರಿ.
ಮುಖ್ಯಮಂತ್ರಿಗಳು ಮುಖ್ಯ ಅಲ್ಲ ಅಧ್ಯಕ್ಷರೇ, ಅದನ್ನ ಮುಚ್ಚಾಕೋ ಕೆಲಸ ಮಾಡ್ತಾ ಇದ್ದಾರೆ.
ಅಲ್ಲ, ನೀವು ಉತ್ತರ ಕೇಳದಿದ್ರೆ ಹೇಗೆ?
ನೋಡ್ರಿ, ನೇರವಾಗಿ ಸಚಿವರು, ಮಾನ್ಯ ಸಚಿವರ ಮೌಖಿಕವಾಗಿ ಸೂಚಿಸಿದ ಹಿನ್ನೆಲೆಯಲ್ಲಿ
ಅದೆಲ್ಲ ಮೊನ್ನೆ ಹೇಳಿದ್ರಲ್ಲ, ಎಲ್ಲ ಕೇಳಿದಿರಿ ತಾವು, ತಾವೆಲ್ಲ ಕೂಡ
ಅಲ್ಲ
ಖಾತೆಯನ್ನು ವರ್ಗಾಯಿಸಲು ಸೂಚಿಸಿದ್ದಾರೆ.
ಕೇಳಿದಿರಿ, ತಾವೆಲ್ಲ ಕೂಡ ವಿಚಾರ
ಅಲ್ಲ, ಉತ್ತರ ಕೊಡ್ತಾ
ಅದನ್ನ ಓದ್ತಾ ಇದ್ದಾರಲ್ಲ ಈಗ.
ಡೆತ್ ನೋಟ್ ಇದೆ ಅಧ್ಯಕ್ಷರೇ, ಅಧ್ಯಕ್ಷರೇ, ಅದು ಡೆತ್ ನೋಟ್ ಇದೆ. ಇದು
ಉತ್ತರ ಕೊಡಕ್ಕೆ ಬಿಡ್ತಾ ಇಲ್ಲ.
ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ,
ತಪ್ಪನ್ನು ಕೇಳ್ತಾ ಇದ್ದಾರೆ.
ಆಗಿದೆ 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 ಆಗಿದೆ.
ಮಾನ್ಯ ಮಾನ್ಯ ಅಧ್ಯಕ್ಷರೇ,
ಡೆತ್ ನೋಟ್ ಅನ್ನ ಓದೋದಕ್ಕೆ ಅವ್ರು ಸಿದ್ಧವಾಗಿದ್ದಾರೆ.
ಮುಖ್ಯಮಂತ್ರಿ ಮಾತಾಡಕ್ ಬಿಡಿ, ಮುಖ್ಯಮಂತ್ರಿ ಮಾತಾಡಕ್ ಬಿಡಿ,
ಎಫ್ I R ಓದಿದ್ರು, ಎಫ್ I R
ಮಾನ್ಯ ಅಧ್ಯಕ್ಷರೇ,
ಅವ್ರಿಗೆ ಅವಕಾಶ.
ನಲ್ಲಿ ಅವ್ರು ತಪ್ಪು ತಿಳ್ಕೊಂಡಿದ್ದಾರೆ.
ಅಧ್ಯಕ್ಷ
ಅಲ್ಲ, ಯಾರು ಮಾಡ್ತಾರೆ
ಆ ತಪ್ಪನ್ನ ಸರಿಪಡಿಸಿಕೊಳ್ಳೋದ್ರ ಬದಲಾಗಿ ತಾವೊಂದು ಈ ಗಲಾಟೆ ಮಾಡೋ ದಾರಿ ಹುಡುಕ್ತಾ ಇದ್ದಾರೆ ಮಾತ್ರ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಇಲ್ಲಿ ಡೆತ್ ನೋಟಿನಲ್ಲಿ ಸಚಿವರು ಅಂತ ಬರೆದ ನಂತರ ಸಚಿವರ ಮೇಲೆ ಎಫ್ I R ಹಾಕೋದಿಲ್ಲ.
ಇನ್ನೂರ ಇಪ್ಪತ್ತು ಕೋಟಿ ಆಯ್ತು ಇವ್ರ ಇವರು ಇವ್ರ
ಮುಖ್ಯಮಂತ್ರಿಗಳು ಹೇಳ್ತಾರೆ, ನಾನು ಪ್ರಕರಣವನ್ನ ಯಾರಿಗೂ
ಅದನ್ನ ನೀವು ಮತ್ತೆ ಮಾತಾಡೋದು
ಸರ್ಕಾರದಲ್ಲಿ ಇನ್ನೂರ ಇಪ್ಪತ್ತು
ಬಿಡಲ್ಲ ಅಂತ ಹೇಳ್ತಾರೆ.
ಹೇಳಿ,
ಕೋಟಿ ಅನ್ಯಾಯ ಐತೆ, ದುಡ್ಡು
ಉತ್ತರ ಬೇಡ.
ಸಚಿವ
ಅದನ್ನು ಮತ್ತೆ ಮಾತಾಡೋಕೆ
ಹೊಡೆದಾರೆ.
ಎರಡು ಅಂತ ಡೆತ್ ನೋಟ್ ಅಲ್ಲಿ ಇದೆ.
ಹೇಳಿ ನೀವು. ಅದನ್ನ ನೀವು ಮತ್ತೆ ಮಾತ್ ಮಾತ್ ಮತ್ತೆ ಮಾತಾಡೋಕೆ ಹೇಳಿ ಅದನ್ನು.
ಎಫ್ I R ಹಾಕ್ಲಿಕ್ಕೆ ತಯಾರಿಲ್ಲ ಅಂದ್ರೆ ಸರ್ಕಾರ ಈ ಪ್ರಕರಣನ ಮುಚ್ಚಾಕ್ತಾ ಇದೆ ಅಂತ ಅರ್ಥ.
ಏ, ನಾವ್ ಯಾಕೆ ಮುಚ್ಚಾಕ?
ಮತ್ತೆ ಯಾಕೆ ಎಫ್ I R ಹಾಕಿಲ್ಲ ನೀವು?
ಕಂಪ್ಲೇಂಟ್ ಮಾಡಿ ತಗೊಂಡ್
ಎಫ್ I R ಡೆತ್ ನೋಟ್ ಅಲ್ಲಿ ನಿಮ್ಮ ನೇತೃತ್ವದಲ್ಲೇ ಮುಚ್ಚಾಕ್ತಾ ಇದ್ರಿ, ನಿಮ್ಮ ನೇತೃತ್ವದಲ್ಲೇ ಮುಚ್ಚಾಕ್ತಾ ಇದ್ರಿ ಪ್ರಕರಣನ.
ನಿಮ್ಮ ಅವ್ರು ಹೇಳಿದ್ದಾರೆ. ನಿಮ್ಮ ಅಶೋಕ ಎಲ್ಲ ಓದಿದ್ದಾರೆ, ನಾನು ಓದ್ತಾ ಇದ್ದೀನಿ.
ಎಫ್ I R ಇದೆಯಲ್ಲ, ಹೆಸರಿದೆಯಲ್ಲ ಇದರಲ್ಲಿ, ಮತ್ತೆ ಹಾಕಿದೆ ಯಾಕೆ ಎಫ್ I R?
ಮೈಕ್ ಏನಾಗಿದೆ? ಮೈಕ್ ಏನಾಗಿದೆ ಅಲ್ಲಿ?
F I R
ಏನಾಗಿದೆ ಅವರಿಗೆಲ್ಲ
ಮಾನ್ಯ ಅಧ್ಯಕ್ಷರೇ,
ಅಲ್ಲ ಸರ್, ಡೆತ್ ನೋಟ್ ಅಲ್ಲಿ
ಈಗ?
ನಾನು ಓದ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ಇರೋದನ್ನ ಬಿಡಲ್ಲ ಅಂದ್ರೆ ಏನರ್ಥ?
ಇಲ್ಲ
ನಾನು ಈಗ ಈ ತರ ಎದ್ದಿದ್ಕಂದ್ರೆ ಹೆಂಗೆ?
ಅಧ್ಯಕ್ಷ, ಡೆತ್ ನೋಟ್ ಅಲ್ಲಿ
ಅಲ್ಲ, ಈ ತರ ನೀವು ಎದ್ದು ನಿಂತ್ರೆ ಆಗುದಿಲ್ಲ.
ಡೆತ್ ನೋಟಿನಲ್ಲಿ ಹೆಸರು ಬರೆದಿದ್ದಾರೆ
ಈಗ ಡೆತ್ ಅದು ಓದ್ತಾ ಇದ್ದಾರಲ್ಲ, ಮತ್ತೆ ನಿಮ್ಗೆ ಬೇಕಾಗಿ ಉತ್ತರ ಕೊಡ್ಲಿಕ್ಕೆ ಆಗ್ತದ?
ಹೇಳೋದಿಲ್ಲ. ಓದ್ಬೇಕು ಅವ್ರು, ಅವ್ರು ಹೇಳ್ಬೇಕಿದನ್ನ.
ಸರ್.
ಇದನ್ನ ಅಧ್ಯಕ್ಷರೇ ಅವ್ರು ಹೇಳ್ಬೇಕು.
ಅಧ್ಯಕ್ಷ, ಡೆತ್ ನೋಟ್ ಅಲ್ಲಿ ಸಚಿವರು ಅಂತ ಇದೆ.
ಸಚಿವ ಮೌಖಿಕವಾಗಿ ಸಚಿವರ ಇದು ನೀವು ನೀವು
ಈಗ ಓದ್ಲಿಕ್ಕೆ ತಾವು ಅವಕಾಶ ಮಾಡಿಕೊಡಿ. ಈಗ ಈಗ ಅದು ಓದ್ಲಿಕ್ಕೆ ಅವಕಾಶ ಮಾಡಿಕೊಡಿ. ಯಾಕೆ ನೀವು ಬೊಬ್ಬೆ ಹಾಕ್ತೀರಿ? ಏನಾಗಿದೆ ನಿಮ್ಗೆಲ್ಲ?
ಓದಿದ್ರೆ ಅವ್ರು ಉತ್ತರನ ಸರ್?
ಅಲ್ಲಿ.